ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 8ನೇತರಗತಿಯ ಗಣಿತ ಅಧ್ಯಾಯ 3 ಚತುರ್ಭುಜಗಳ ಪರಿಚಯ ಅಂತೇಳಿ ನಿಮ್ಗೆ ಅಭ್ಯಾಸ ಇದೆ. ಇದ್ರ ಒಳಗಡೆ ಅಭ್ಯಾಸ 3.1 ನಾವು ಇಲ್ಲಿ ಒಂದಿಷ್ಟೇ ಕ್ವಶನ್ಸ್ಗಳಿದಾವೆ, ಆ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ಕೋತ ಬರ್ತಾ ಇರ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹೊಸ ಪುಸ್ತಕದ ಎಲ್ಲ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಬನ್ನಿ, ಫಸ್ಟ್ ಕ್ವಶನ್ಸ್. ಇಲ್ಲಿ ಕೆಲವು ಚಿತ್ರಗಳನ್ನು ಕೊಡಲಾಗಿದೆ. ಈ ಚಿತ್ರಗಳನ್ನು ಇಲ್ಲಿ ಕೆಳಗಡೆ 8 ಚಿತ್ರಗಳನ್ನು ನೀಡಿದ್ದಾರೆ. ಈ 8 ಚಿತ್ರಗಳ ಆಧಾರದ ಮೇಲೆ ನಿಮ್ಗೆ ಕ್ವಶನ್ಸ್ ಏನು ಕೇಳಿದಾರಪ್ಪ ಅಂದ್ರೆ, ಈ ಕೆಳಗಿನ ಅಂಶಗಳ ಆಧಾರದಿಂದ ಪ್ರತಿಯೊಂದನ್ನು ವರ್ಗೀಕರಿಸಿ. ಅದ್ರ ಒಳಗಡೆ ಒಂದನೇದು ಯಾವುದಪ್ಪ ಅಂದ್ರೆ ಸರಳ ವಕ್ರ ರೇಖೆ ಇರುವುದು ಯಾವುದು, ಸರಳ ಆವೃತ ರೇಖೆ ಯಾವುದು, ಬಹುಭುಜ ಯಾವುದು, ಬಹಿರ್ವಕ್ರ ಬಹುಭುಜಕ್ಕೆ ಯಾವುದು, ಅಂತರ್ವಕ್ರ ಬಹುಭುಜ ಯಾವುವು ಅಂತೇಳಿ ಈ ಚಿತ್ರ 8 ಚಿತ್ರಗಳನ್ನು ವರ್ಗೀಕರಣ ಮಾಡ್ರಿ ಅಂತೇಳಿ. ಅದ್ರ ಒಳಗಡೆ ಎ ಒಂದನೇದು ಏನಪ್ಪ ಅಂದ್ರೆ ಸರಳ ವಕ್ರ ರೇಖೆ. ಹಾಗಾದ್ರೆ ಸರಳ ವಕ್ರ ರೇಖೆ ಅಂದ್ರೆ ಏನು ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ಅಭ್ಯಾಸ 3.1 ಒಳಗಡೆ ಯಾವ್ಯಾವ ಆಗ್ತಾವು ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಸರಳ ವಕ್ರ ರೇಖೆ ಅಂದ್ರೆ ಸದ್ ಒಂದು ಯಾವುದೇ ಒಂದು ಹಾಳೆ ಮೇಲೆ ಈ ಒಂಥರ ಚಿತ್ರ ತೆಗಿತಿರ್ತಿರ್ತೀರಿ ನೀವು. ಆ ಚಿತ್ರ ತೆಗಿಯೋ ಹೊತ್ನ್ಯಾಗ ಅದು ಏನಾಗ್ಬಾರ್ದಪ್ಪ ಅಂದ್ರೆ ಹಾಳೆಯಿಂದ ಕಿತ್ಕೋಬಾರ್ದು. ಈ ಥರ ಹಿಂಗೋಯ್ತು, ನೆಕ್ಸ್ಟ್ ಈ ಥರ, ಈ ಥರ, ನೆಕ್ಸ್ಟ್ ಈ ಥರ, ಈ ಥರ ಫುಲ್ ಅದು ಏನಾಗಬೇಕಪ್ಪ ಅಂದ್ರೆ ಕಂಪ್ಲೀಟ್ ಆಗಿ ಕೂಡ್ಬೇಕು. ಕೂಡ್ತಿತ್ತಪ್ಪ ಅಂದ್ರೆ ಅದನ್ನು ಸರಳ ವಕ್ರ ರೇಖೆ ಅಂತ ಕರಿತೀವಿ. ಹಾಳೆಯಿಂದ ಮೇಲೆ ಎತ್ತದೆ ಹಲವಾರು ಬಿಂದುಗಳನ್ನು ಸೇರಿಸಿದಾಗ ಯಾವುದೇ ರೇಖೆಯ ಮೇಲೆ ಮತ್ತೆ ಚಲಿಸದಂತೆ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಸತ ನಾ ಹಿಂಗೆ ಹೋಗಿದ್ದು ಹಿಂಗೆ ಹೊಳ್ಳಿ ಇದ್ರ ಮೇಲೆ ಮತ್ತೆ ಇನ್ನೊಂದು ಸತ ಇದ್ರ ಮ್ಯಾಗ ಎಲ್ಲಿನ ಹೋಗ್ಲೇ ಇಲ್ಲ. ಹಾಗಾದ್ರೆ ಯಾವುದೇ ಒಂದು ರೇಖೆ ಮೇಲೆ ಮರಳಿ ಇನ್ನೊಂದು ಸತ ಹೋಗ್ಲಿಕ್ಕಪ್ಪ ಅಂದ್ರೆ ಚಲಿಸದಂತೆ ಇತ್ತಪ್ಪ ಅಂದ್ರೆ ಅದನ್ನ ಸರಳ ವಕ್ರ ರೇಖೆ ಅಂತ ಕರಿತೀವಿ. ಹಾಗಾದ್ರೆ ಅವು ಯಾವ್ಯಾವದವು ಅಂತ ನೋಡಿದಾಗ ಚಿತ್ರ 1, 2, 5, 6, 7 ಇದಾವೆ. ಇದಾವೋ ಇಲ್ಲ ಅಂತೇಳಿ ಇಲ್ಲಿ ಒಂದ್ಸತ ಚೆಕ್ ಮಾಡ್ಕೊಡ್ರಿ. ಇದ್ರ ಮೇಲೆ ಹೊಳ್ಳಿ ಯಾವುದೇ ಥರನಾಗಿ ಇನ್ನೊಂದ್ಸತ ಹೋಗಿಲ್ಲ, ಹಾಗಾಗಿ ಇದನ್ನ ಕ್ಲಿಯರ್ ಇದೆ. ನೆಕ್ಸ್ಟ್ ಇಲ್ಲಿಂದ ಆರಂಭ ಮಾಡಿಸಿದೆ, ಈಗ ಈ ಥರ ಹೋಗಿ ಇದು ಫುಲ್ ಆಗಿದೆ ಸರಳ ವಕ್ರ ರೇಖೆ. ಇಲ್ಲಿ ಮೂರನೇದು ಬರಂಗಿಲ್ಲ, ಇದು ಸರಳ ರೇಖೆ ಅಲ್ಲ, ಇದು ವಕ್ರ ರೇಖೆ ಆಗಿಬಿಡ್ತೈತಿ, ಹೀಗಾಗಿ ಬರಂಗಿಲ್ಲ. ಇದ್ರ ಮೇಲೆ ಒಂದ್ಸತ ಇಲ್ಲೆಲ್ಲ ಏನಾಗಿದಪ್ಪ ಅಂದ್ರೆ ಫುಲ್ ಫುಲ್ ಹೋಗಿದಾವೆ, ಹೀಗಾಗಿ ಇದು ಅಲ್ಲ. 1 2 ಓಕೆ ಆಯ್ತು. ಈಗ ನೆಕ್ಸ್ಟ್ ಯಾವುದಪ್ಪ ಅಂದ್ರೆ ಐದನೇದು ನೋಡ್ರಿ, ಇದು ಸರಳ ವಕ್ರ ರೇಖೆ ಇರಲಿ ವಕ್ರ ರೇಖೆ ಇರಲಿ, ಆದ್ರೆ ಒಂದೇ ಸತ ಏನಾಗಿದೆಪ್ಪ ಅಂದ್ರೆ ಪೂರ್ಣವಾಗಿ ಹೋಗಿದೆ, ಹೀಗಾಗಿ ಇದು ಓಕೆ, ಇದು ಓಕೆ. ಇನ್ನು ನೆಕ್ಸ್ಟ್ 7 ಓಕೆ ಆಗ್ತದೆ, ಬಟ್ 8 ಆಗಂಗಿಲ್ಲ. 8 ಯಾಕೆ ಆಗಂಗಿಲ್ಲಪ್ಪ ಅಂದ್ರೆ ಅದು ಏನಾಗಿದೆಪ್ಪ ಅಂದ್ರೆ ಇಲ್ಲಿ ಸರಳ ರೇಖೆ ಬಂದಿದೆ ಮತ್ತು ಇಲ್ಲಿ ಫುಲ್ ವಕ್ರ ರೇಖೆ ಇಲ್ಲೊಂದು ಜಾಯಿಂಟ್ ಆಗಿದೆ, ಇಲ್ಲೊಂದು ಜಾಯಿಂಟ್ ಆಗಿದೆ, ಹೀಗಾಗಿ ಇದು ಬರಂಗಿಲ್ಲ. ಹಾಗಾಗಿ ಒಂದನೇ ಕ್ವಶನ್ಸ್ಕ. ನೆಕ್ಸ್ಟ್ ಅದ್ರ ಒಳಗಡೆ ಏನಿದೆ ಎರಡನೇದು ಏನಪ್ಪ ಅಂದ್ರೆ ಬಿದು ಸರಳ ಆವೃತ ವಕ್ರ ರೇಖೆ ಅಂತ ಇದೆ. ಹಾಗಾದ್ರೆ ಸರಳ ಆವೃತ ರೇಖೆಗೂ ಸೇಮ್ ಆ್ಯಸ್ it is ಇವೆ. 1 2 5 6 7 ಏನಾಗ್ತವಪ್ಪ ಅಂದ್ರೆ ಸರಳ ಆವೃತ ವಕ್ರರೇಖೆ ಅಂತೇಳಿ. ಇದು ಕೂಡ ಏನದಪ್ಪ ಅಂದ್ರೆ 1 2 5 6 7 ಇನ್ಯಾಗ ಏನು ಬರ್ದಿರಲ್ಲ ಒಂದನೇ ಆನ್ಸರ್ ಕ್ವಶನ್ಸ್ಗೆ. ಅದೇ ಥರ ಈ ಸರಳ ಆವೃತ ರೇಖೆ, ಆವೃತ ಅಂದ್ರೆ ಏನಪ್ಪ ಅಂದ್ರೆ ಪೂರ್ಣವಾಗಿ ಅದು ಕೂಡಿರಬೇಕು. ಪೂರ್ಣವಾಗಿ ಕೂಡಿದ್ದು ಯಾವ್ಯಾವ ನೋಡ್ರಿ, ಹೊರಗಡೆ ಎಲ್ಲಿ ಹೊರಗಡೆ ಹೋಗೋಕೆ ಜಾಗ ಇರಬಾರ್ದು. ಪೂರ್ಣವಾಗಿ ಅಂದ್ರೆ ಇದೊಂದು ಫುಲ್ ಆವೃತ ಅಂದ್ರೆ ಫುಲ್ ಟೋಟಲ್ ಇದೆ, ಇದು ಟೋಟಲ್ ಇದೆ, ಇದು ಫುಲ್ ಇದೆ, ಇದು ಫುಲ್ ಇದೆ. ಹಾಗಾದ್ರೆ ಸ್ವಲ್ಪ ಎಲ್ಲಿ ಗ್ಯಾಪ್ ಇತ್ತಪ್ಪ ಅಂತ ಅದು ಈ ಥರ ಬಂದಿರ್ತದೆ. ಇಲ್ಲಿ ಎಲ್ಲಿ ಒಂದು ಸ್ವಲ್ಪ ಕೂಡಲಿಲ್ಲ ಅಂದ್ರೆ ಅದು ಏನಾಗಿರಂಗಿಲ್ಲಪ್ಪ ಅಂದ್ರೆ ಪೂರ್ಣ ಆವೃತ ಆಕೃತಿ ಆಗಿರಂಗಿಲ್ಲ. ಹೀಗಾಗಿ ಈ ಸದ್ದ ಇದು ಏನಾಗಿತ್ತು, ಒಂದನೇ ಚಿತ್ರ ಈ ಥರ ಇದೆ, ಹೌದಾ? ಈ ಥರ ಇಷ್ಟೇ ಗ್ಯಾಪ್ ಇತ್ತಪ್ಪ ಅಂದ್ರೆ ಫುಲ್ ಕೂಡಿರ್ಲಿಕ್ಕಪ್ಪ, ಇಲ್ಲಿ ಮ್ಯಾಗ ಕೂಡಿರ್ಲಿಕ್ಕಪ್ಪ ಅಂದ್ರೆ ಅದು ಆವೃತ ಆಕೃತಿ ಆಗಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಸೇಮ್ ಇನ್ನೇನು ಏನು ಬರ್ದಿಲ್ಲ ಒಂದನೇ ಕ್ವಶನ್ಸ್ಗೆ ಆನ್ಸರ್ನ ಮಾಡ್ರಿ. ಇನ್ನು ಮೂರನೇದು ಏನಿದೆಯಪ್ಪ ಅಂದ್ರೆ ಸಿ ಬಹುಭುಜ. ಬಹುಭುಜ ಅಂದ್ರೆ ಏನು ಅಂತೇಳಿ ಕ್ವಶನ್ಸ್ ಇದೆ. ಮೂರನೇದು ಬಹುಭುಜ, ಸಿ ಬಹುಭುಜ ಅಂದ್ರೇನು? ಇಲ್ಲಿ ರೇಖಾಖಂಡಗಳು ಅಂತ ಕಂಡು ಬರ್ತವೆ ನಮಗೆ. ರೇಖಾಖಂಡಗಳಂದ್ರೇನು? ಯಾವ ಥರ? ಈ ಥರ ರೇಖಾಖಂಡಗಳನ್ನು ನಾವು ಕರಿತೀವಿ. ರೇಖಾಖಂಡಗಳಿಂದ ಸೇರಿಸುವಿಕೆಯಿಂದ ಉಂಟಾದ ಸರಳವಾದ ಆವೃತ ವಕ್ರರೇಖೆಯನ್ನು ನಾವು ಬಹುಭುಜ ಅಂತ ಕರಿತೀವಿ. ಹಾಗಾದ್ರೆ ರೇಖಾಖಂಡಗಳಿಂದ ಆವೃತ ಆಗಿರಬೇಕು ಮತ್ತು ಅವು ಸರಳವಾಗಿ ಇರಬೇಕು. ಹಾಗಾಗಿ ಇದಕ್ಕೆ 1 ಮತ್ತು 2 ಆನ್ಸರ್ ರೈಟ್ ಆನ್ಸರ್ ಆಗ್ತದೆ. ಯಾಕಪ್ಪ ಅಂದ್ರೆ ಒಂದನೇ ಚಿತ್ರ ಎರಡನೇ ಚಿತ್ರ ಮಾತ್ರ ಇವು ರೇಖಾಖಂಡಗಳಿಂದ ರಚನೆಯಾಗಿದೆ. ಇದು ಒಂದು ರೇಖಾಖಂಡ, ಇದು ಒಂದು ರೇಖಾಖಂಡ, ಇದು ಒಂದು ರೇಖಾಖಂಡ, ಇವು ಮತ್ತು ಸರಳವಾಗಿದ್ದಾವೆ, ಯಾವುದೇ ವಕ್ರವಾಗಿಲ್ಲ. ಹೀಗಾಗಿ ಇದೊಂದು, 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 1 ಮತ್ತು 2 ಕ್ಲಿಯರ್ ಆಗ್ತದೆ. ಇದು ರೇಖಾಖಂಡ ಅಲ್ಲ, ಹೀಗಾಗಿ ಇದು ಆವೃತ ವೃತ್ತ, ಇದ್ರ ಒಳಗಡೆ ವಕ್ರರೇಖೆ ಅಂತ ಬರ್ತದೆ. ಇನ್ನು ಉಳಿದಿದ್ದು ಯಾವುದೂ ರೇಖಾಖಂಡಗಳಿಂದ ನಮ್ಗೆ ಅಲ್ಲಿ ಕೂಡ ಇಲ್ಲ. ಹೀಗಾಗಿ 1 ಮತ್ತು 2 ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಬಹಿರ್ವಕ್ರ ಬಹುಭುಜ ಅಂತ ಕ್ವಶನ್ಸ್ ಇದೆ. ಬಹಿರ್ವಕ್ರ ಬಹುಭುಜ ಕುರಿತೆಗೆ ಇಲ್ಲಿ ಆನ್ಸರ್ ಯಾವ್ದಾಗ್ತದಪ್ಪ ಅಂತ ನೋಡಿದಾಗ ಇಲ್ಲಿ ಅದು ಕೂಡ 2 ರೈಟ್ ಆನ್ಸರ್ ಆಗ್ತದೆ. ಬಹಿರ್ವಕ್ರ ಬಹುಭುಜ ಅಂದ್ರೇನು? ಬಹುಭುಜ ಒಳಗಿರುವ ಯಾವುದೇ ಎರಡು ವಿಭಿನ್ನ ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಪೂರ್ಣವಾಗಿ ಅದರ ಒಳಗಡೆನೇ ಇರ್ತದೆ. ಉದಾಹರಣೆಗೆ ಇಲ್ಲಿ ಈ ಥರ ಚಿತ್ರನ ನೀವು ನೋಡಬೇಕು. ಇಲ್ಲಿ ಸದ್ಯ ನಾವು ಎರಡು ಸೇರಿಸ್ಬೇಕಪ್ಪ ಅಂದ್ರೆ ಇದ್ರ ಒಳಗಡೆನೇ ಇರ್ತದೆ. ಇದೊಂದು ಭುಜ ಇದೊಂದು ಭುಜನ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ, ಇಲ್ಲಿ ಒಳಗಡೆನೇ ಇದೆ. ಇದೊಂದು ಭುಜ ಇದೊಂದು ಭುಜ ಸೇರಿಸ್ತಾ ಇದ್ದೀನಿ, ಇದು ಒಳಗಡೆನೆ ನಮಗೆ ಸಿಗ್ತದೆ. ಹೀಗಾಗಿ ಇದೊಂದು ಯಾವುದಪ್ಪ ಅಂದ್ರೆ ಬಹಿರ್ವಕ್ರ ಬಹುಭುಜ ಅಂತೇಳಿ ನಾವು ಕರಿತೀವಿ. ಇನ್ನು ಅದ್ರ ಒಳಗಡೆ ಈ ಒಂದು ಕೊಟ್ಟಿದ್ದಾನೆ. ಈ ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ಅಂತರ್ವಕ್ರ ಬಹುಭುಜ. ಅಂತರ್ವಕ್ರ ಅಂತೇಳಿ ನೋಡಿದಾಗ ಅದಕ್ಕೆ ರೈಟ್ ಆನ್ಸರ್ ಯಾವುದಾಗ್ತದೆ ಅಂತೇಳಿ ನೋಡಿದಾಗ ಆಪ್ಷನ್ಸ್ ಕ್ವಶನ್ಸ್ ಇದರಲ್ಲಿ 1 ರೈಟ್ ಆನ್ಸರ್ ಆಗ್ತದೆ. ಯಾಕಪ್ಪ ಅಂತೇಳಿ ನೋಡಿದಾಗ ಇದಕ್ಕೆ ರೈಟ್ ಆನ್ಸರ್ ಯಾವ್ದಾಗ್ತದಪ್ಪ ಅಂದ್ರೆ 1 ರೈಟ್ ಆನ್ಸರ್ ಆಗ್ತದೆ. ಒಂದು ಯಾಕ ಇಲ್ಲಿ ಈ ಭುಜನ ಇಲ್ಲಿ ಬಹಿರ್ವಕ್ರವಾಗಿ ಅಥವಾ ಅಂತರ್ವಕ್ರವಾಗಿ ನಾವೇನು ಮಾಡೋದಪ್ಪ ಅಂದ್ರೆ ಇದನ್ನ ಅಂತರ್ವಕ್ರ ಅಂತ ಕರಿತೀವಿ. ಅಂತರ್ವಕ್ರಕರಣದ ಯಾವ ಭಾಗವು ಅಥವಾ ಯಾವುದೇ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಇದನ್ನ ಯಾವುದೇ ಎರಡು ಬಿಂದುಗಳನ್ನು ಸೇರಿಸುವ ಬಹುಭುಜದ ಹೊರಗೆ ಬಂದರೆ ಅದನ್ನು ಅಂತರ್ವಕ್ರ ಬಹುಭುಜ ಅಂತೇಳಿ ನಾವು ಕರಿತೀವಿ. ಹೀಗಾಗಿ ಇದಕ್ಕೆ ಆಪ್ಷನ್ಸ್ ಈಗ 1 ರೈಟ್ ಆನ್ಸರ್ ಆಗ್ತದೆ.
ಇನ್ನು ಕ್ವಶನ್ ನಂಬರ್ 2 ಏನಿದೆಯಪ್ಪ ಅಂದ್ರೆ ನಿಯಮಿತ ಬಹುಭುಜ ಎಂದರೇನು? ಈ ಕೆಳಗಿನ ಬಾಹುಗಳನ್ನು ಹೊಂದಿರುವ ನಿಯಮಿತ ಬಹುಭುಜಗಳನ್ನು ಹೆಸರಿಸಿರಿ ಅಂತ ಕ್ವಶನ್ಸ್ನ ಕೇಳಿದಾರೆ. 3 ಬಾಹುಗಳಿರುವುದು, 4 ಬಾಹುಗಳಿರುವುದು, 6 ಬಾಹುಗಳಿರುವುದು. ಹಾಗಾದರೆ ನಿಯಮಿತ ಬಹುಭುಜ ಅಂದ್ರೇನು? ಇದಕ್ಕೊಂದು ಸಿಂಪಲ್ ಡೆಫಿನೇಷನ್ ಏನಪ್ಪ ಅಂದ್ರೆ ಸಮಬಾಹು ಮತ್ತು ಸಮಕೋನೀಯ ಆಕೃತಿಗಳನ್ನೇ ನಿಯಮಿತ ಬಹುಭುಜಗಳು ಅಂತ ಕರಿತೀವಿ. ಸಮಬಾಹುಗಳಿರಬೇಕು ಮತ್ತು ಸಮಕೋನೀಯಗಳನ್ನು ಹೊಂದಿರಬೇಕು. ಹಾಗಾದರೆ 3 ಬಾಹುಗಳಿರುವುದು ಯಾವುದು? ಸಮಬಾಹು ತ್ರಿಭುಜ. ಎಲ್ಲ ಬಾಹುಗಳೇನಾಗಿರ್ತಪ್ಪ ಅಂದ್ರೆ ಸಮಬಾಹುಗಳಾಗಿರ್ತವೆ. ಹೀಗಾಗಿ 3 ಬಾಹುಗಳನ್ನು ಹೊಂದಿದೆ. ಇನ್ನು ಸಮಬಾಹುಗಳು 4 ಬಾಹುಗಳಿರುವುದು ಸಮ ಇರುವುದು ಯಾವುದು? ವರ್ಗ ಅಂದರೆ ಚೌಕ ಅಥವಾ ಸ್ಕ್ವೇರ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ 6 ಬಾಹುಗಳಿರುವುದು ನಿಯಮಿತ ಷಡ್ಭುಜಾಕೃತಿ. ಹೀಗಾಗಿ ಇವು 6 ಬಾಹುಗಳು ಹೊಂದಿರ್ತವೆ. ಇಷ್ಟು ಬರೆದ್ರೆ ನಿಮ್ಗೆ ಅಭ್ಯಾಸ 3.1 ಕಂಪ್ಲೀಟ್ ಆಗ್ತದೆ. ಇನ್ನು ಅಭ್ಯಾಸ 3.2ನ ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೇನೆ. ಫಸ್ಟ್ ನಮ್ಮ ಚಾನಲ್ ನೋಡ್ತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ಮುಂದಿನ ಅಧ್ಯಾಯಗಳು ಮತ್ತು ಹಿಂದಿನ ಅಧ್ಯಾಯಗಳು ಈಗಾಗಲೇ ಇವು ಅಪ್ಲೋಡ್ ಆಗಿದ್ದಾವೆ, ನೋಡ್ಕೋತಾ ಬನ್ನಿ.